ಬ್ರಹ್ಮಶ್ರೀ ನಾರಾಯಣ ಗುರುಗಳು ಪ್ರತಿಷ್ಠಾಪಿಸಿದ ಕರ್ನಾಟಕದ ಏಕೈಕ ಕ್ಷೇತ್ರ ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನ ಸಮಿತಿಯಲ್ಲಿ ಮಹತ್ತರ ಬದಲಾವಣೆಯಾಗಿದೆ. ಬರೋಬ್ಬರಿ ಮೂವತ್ತೈದು ವರ್ಷಗಳ ಬಳಿಕ ಈ ಬದಲಾವಣೆ ಮಾಡಲಾಗಿದ್ದು, ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ನೂತನ ಅಧ್ಯಕ್ಷರಾಗಿ ಸಾಹುಕಾರ್ ಕೊರಗಪ್ಪರವರ ಮೊಮ್ಮಗ ಎಚ್ ಎಸ್ ಸಾಯಿರಾಮ್ ಅವರ ಸಹೋದರ ಜಯರಾಜ್ ಎಸ್ ಸೋಮಸುಂದರಂ ಅಂದ್ರೆ ಎಚ್ ಎಸ್ ಜಯರಾಜ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಬಗ್ಗೆ ಕುದ್ರೋಳಿ ಕ್ಷೇತ್ರದ ಅಭಿವೃದ್ಧಿ ರೂವಾರಿ ಕೇಂದ್ರದ ಮಾಜಿ ಸಚಿವರಾದ ಬಿ ಜನಾರ್ದನ ಪೂಜಾರಿ ಅವರು ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರಾಗಿ ಎಚ್ ಎಸ್ ಸಾಯಿರಾಮ್ ಮೂವತ್ತೈದು ವರ್ಷಗಳಿಂದ ಉತ್ತಮ ಕಾರ್ಯನಿರ್ವಹಿಸಿದ್ದು, ಇದೀಗ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ಜಯರಾಜ್ ಅವರನ್ನ ನೇಮಕ ಮಾಡಲಾಗಿದೆ ಎಂದರು. ಇನ್ನುಳಿದಂತೆ ಉಪಾಧ್ಯಕ್ಷರಾಗಿ ಊರ್ಮಿಳಾ ರಮೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಾಧವ ಸುವರ್ಣ, ಕೋಶಾಧಿಕಾರಿಯಾಗಿ ಪದ್ಮರಾಜ್ ಆರ್, ಸಮಿತಿ ಸದಸ್ಯರಾಗಿ H S Sairam, Santosh J Poojary, Jagdeep Suvarna, Krithik Kritin Amin, Kishore Dandakeri ಅವರನ್ನ ಆಯ್ಕೆ ಮಾಡಲಾಗಿದೆ. ಇನ್ನುಳಿದಂತೆ ಕ್ಷೇತ್ರದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿ Devendra Poojary, Ved Kumar, doctor B G Suvarna, Suryakant J Suvarna, Harikrishna Bantwal, Shailendra Suvarna, Chittaranjan Garadi, Leelaksha B Karkera, Jayanth Nadubail ಸೇರಿ ಉದಯ್ ಪೂಜಾರಿ, ಸುನಿಲ್, ದಿನೇಶ್ ಸುವರ್ಣರಾಯಿ, ವಿಷ್ಣುದಾಸ್, ರೋಹಿದಾಸ್ ಸೇರಿ ಐವತ್ತೊಂದು ಮಂದಿ ಸದಸ್ಯರನ್ನ ಆಯ್ಕೆ ಮಾಡಲಾಗಿದ್ದು, ಸಮಾಜದ ಸಂಘಟನೆ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಕ್ರಾಂತಿಗೆ ಪೂರಕವಾಗಿ ಕಾರ್ಯಕ್ರಮ ಆಯೋಜಿಸುವಂತೆ ಬಿ ಜನಾರ್ದನ ಪೂಜಾರಿ ಅವರು ಈ ಸಂದರ್ಭ ನಿರ್ದೇಶನ ನೀಡಿದರು.
ಕುದ್ರೋಳಿ ಕ್ಷೇತ್ರಾಡಳಿತ ಸಮಿತಿಗೆ ಇವತ್ತು ಮೀಟಿಂಗ್ ನಡೆಯಿತು. ಆ ಸಮಿತಿಗೆ ಒಂಬತ್ತು ಮಂದಿ ಸದಸ್ಯರನ್ನು ಆಯ್ಕೆ ಮಾಡಿದ್ದೇವೆ. ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರಾಗಿ ಎಚ್ ಎಸ್ ಸಾಯಿರಾಮರವರು ಕಳೆದ ಮೂವತ್ತೈದು ವರ್ಷಗಳಿಂದ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದೀಗ ಕ್ಷೇತ್ರದ ಆಡಳಿತ ಸಮಿತಿ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ಸಾಯಿರಾಮ ಅವರ ಸಹೋದರ ಜಯರಾಜ್ ಎಚ್ ಸೋಮಸುಂದರಂ ಅವರನ್ನು ಆಯ್ಕೆ ಮಾಡುತ್ತಿದ್ದೇವೆ. ಉಪಾಧ್ಯಕ್ಷರಾಗಿ ಊರ್ಮಿಳಾ ರಮೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಾಧವ ಸುವರ್ಣ, ಕೋಶಾಧಿಕಾರಿಯಾಗಿ ಪದ್ಮರಾಜ್, ಆರ್ ಸಮಿತಿ ಸದಸ್ಯರಾಗಿ H S Sairam, Santosh G Poojary, Jagadish Suvarna, Kratil Amin, Kishore Dandakeri ಅವರನ್ನು ಆಯ್ಕೆ ಮಾಡಲಾಗಿದೆ.
ಕ್ಷೇತ್ರ ಅಭಿವೃದ್ಧಿ ಸಮಿತಿ Shri Devendra Poojary, Vedakumar, doctor Anusuya, doctor B G Suvarna, Suryakant J Suvarna, Harish Kumar Belthangady, Harikrishna Bantwal, Ravishankar Mijar, Radhakrishna, Shekhar Poojary, Leelaksha Karkera, Latish Suvarna, K Harishchandra, Shailendra Suvarna, Ramanatha Karandur, Chittaranjan Garodi, Chandan Das, Jatin Attavar, Vasudeva Kotian, P K Gauravi, Mamata Dandakeri, B P Harish, Udaya Poojary Ballalbagh, Chandrakant Kavoor, Bhuvanesh Pachinadka, Sunil Kumar, Vishnudas, Rohidas, Yogish Kotian, Nagesh Karkera, Chandrashekhar Kavoor, Raghunath Mabiyan, Jayanth Nadubail, Devaraj, Dinesh Anchan, Jagadish Chandra Moodbidri, M S Kotian, Shekhar Navadehali, Rajendra Chilimbi, Ravi Poojary Chilimbi, Dinesh Suvarna Rayi, Ganesh Rama Poojary Thane, Sundar Poojary Pune. ಇಷ್ಟು ಜನರನ್ನು ಅಭಿವೃದ್ಧಿ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು.